ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಬೆಂಗಳೂರಿನ ಗಿರಿನಗರದಲ್ಲಿರುವ ಅವಧೂತ ಪೀಠದಲ್ಲಿ ಕಾರ್ಯಸಿದ್ದಿ ಆಂಜನೇಯ ಕ್ಷೇತ್ರವಿದೆ. ಇಲ್ಲಿನ ವಿಶೇಷತೆ ಅಂದರೆ ಇಲ್ಲಿ ಹರಕೆ ಕಾಯಿ ಕಟ್ಟಿದರೆ ಸಕಲ ಕಾರ್ಯ ಸಿದ್ಧಿಯಾಗುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಇಲ್ಲಿನ ಹನುಮ ದೇವರಿಗೆ ಹರಕೆಯನ್ನು ಹೊತ್ತರೆ 48 ದಿನದಲ್ಲಿ ನೆರವೇರುತ್ತದೆ ಎಂಬ ಅಚಲವಾದ ನಂಬಿಕೆ ಕೂಡ ಭಕ್ತರಲ್ಲಿ ಇದೆ. ಹಾಗೂ ಗರ್ಭಗುಡಿಯಲ್ಲಿ ಹನುಮಂತನ ಕೈಗಳು ನಮಸ್ಕಾರ ಮುದ್ರೆಯಲ್ಲಿ ಇದ್ದು ಬಹಳ ಆಕರ್ಷಕವಾಗಿದೆ. ಶ್ರೀ ದತ್ತಾತ್ರೇಯ ಆರಾಧಕರಾದ ಶ್ರೀ ಸಚ್ಚಿದಾನಂದ ಗುರುಗಳು ಹನುಮಂತನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ದೇವಸ್ಥಾನದ ವಿಶೇಷತೆ ಪೂರ್ಣಫಲ ಸಮರ್ಪಣೆ. ಅಂದರೆ ತೆಂಗಿನಕಾಯಿ ಸಿಪ್ಪೆ ಸುಲಿಯದೆ ತೆಂಗಿನಕಾಯಿಯನ್ನು ಪೂರ್ಣಫಲ ಅಂತ ಕೂಡ ಕಟ್ಟಲಾಗುತ್ತದೆ. ಇಲ್ಲಿ ಈ ತೆಂಗಿನಕಾಯಿ ದೇವಸ್ಥಾನದವರೇ ಕೊಡ್ತಾರೆ. ಈ ತೆಂಗಿನಕಾಯಿ ಕಟ್ಟಿದ ನಂತರ 16 ದಿನದಲ್ಲಿ 4 ಬಾರಿ ತ್ವಮಸ್ವಿನ್ ಕಾರ್ಯ ನಿರ್ಯೋಗೆ ಎಂಬ ಶ್ಲೋಕವನ್ನು ಪಠಿಸಿದರೆ ಪಠಿಸಿ ಪ್ರದಕ್ಷಿಣೆ ಹಾಕಬೇಕಾಗುತ್ತದೆ. ಹಾಗೂ ಮನೆಯಲ್ಲಿ ಪ್ರತಿದಿನ 108 ಬಾರಿ ಈ ಶ್ಲೋಕವನ್ನು 16 ದಿನ ಕೂಡ ಹೇಳ್ಕೋಬೇಕಾಗುತ್ತೆ. ಈ ಮಂತ್ರ ಯಾವುದಪ್ಪ ಅಂದರೆ ತ್ವಮಸ್ವಿನ್ ಕಾರ್ಯ ನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಹನುಮನ್ಯತ್ನಮಾಸ್ತಾಯ ದುಃಖಕ್ಷಯಕರೋ ಭವ. ಈ ಮಂತ್ರವನ್ನು ಸೀತಾದೇವಿಯೇ ರಚಿಸಿದ್ದಾರೆ ಎಂಬ ನಂಬಿಕೆ ಕೂಡ ಇದೆ. ಇಲ್ಲಿ ಹರಕೆಯನ್ನು ತೀರಿಸಿ ಒಳಿತೆಂದು ಪಡೆದಿರುವ ಉದಾಹರಣೆ ತುಂಬಾ ಸಾಕಷ್ಟಿದೆ. ಆಂಜನೇಯ ಸ್ವಾಮಿಯು ಶ್ರೀರಾಮಚಂದ್ರರಿಗೆ ಸಹಾಯ ಮಾಡಿದ ಹಾಗೆ ತನ್ನ ಭಕ್ತಾದಿಗಳಿಗೂ ಕೂಡ ಸಹಾಯ ಮಾಡ್ತಾರೆ ಹಾಗೂ ಸಂಕಷ್ಟದಿಂದ ಪಾರು ಮಾಡ್ತಾರೆ ಅನ್ನೋ ನಂಬಿಕೆ ಕೂಡ ಇಲ್ಲಿ ನಡೆದುಕೊಂಡು ಬಂದಿದೆ. Thank you friends, thank you so much. ಹೀಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್.